ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ದೇಶದಾದ್ಯಂತ ಇರುವ ದೇಶದ ಎಲ್ಲ ಮೊಬೈಲ್ ಬಳಕೆದಾರರಿಗೆ ಕೇಂದ್ರದ ಟ್ರೈ ಅಂದರೆ ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರದಿಂದ ಭರ್ಜರಿ ಬಂಪರ್ ಗಿಫ್ಟ್ ನೀಡಲಾಗಿದೆ. ಟ್ರೈ ಗ್ರಾಹಕರಿಗಾಗಿ ಜಾರಿಗೊಳಿಸಿರುವ ಹೊಸ ರೂಲ್ಸ್ಗಳು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯವಾಗಿದ್ರೆ ಹಾಗೂ ರೀಚಾರ್ಜ್ಗಳಲ್ಲಿ ಭಾರೀ ಪ್ರಮಾಣದ ಇಳಿಕೆ ಮಾಡಿ ಹೊಸ ಆದೇಶ ನೀಡಿರುವುದು ಇದು ಒಳ್ಳೆಯ ಕೆಲಸ ಎನ್ನುವ ನಿಮ್ಮ ಅಭಿಪ್ರಾಯವಾಗಿದ್ದರೆ ತಪ್ಪದೆ ವಿಡಿಯೋಗೆ ಈಗಲೇ ಲೈಕ್ ಮಾಡಿ. ಮತ್ತು ನೀವು ಕೂಡ ಮೊಬೈಲ್ ಬಳಕೆದಾರರಾಗಿದ್ದರೆ ಅಥವಾ ನಿಮ್ಮ ಮನೆಯಲ್ಲಿ ಮೊಬೈಲ್ ಇದ್ದರೆ ತಪ್ಪದೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಇತ್ತೀಚೆಗೆ ದೇಶದಲ್ಲಿ ಅತಿ ದೊಡ್ಡ ಟೆಲಿಕಾಂ ಕಂಪನಿಗಳಾದ Airtel ಮತ್ತು Jio ಹಾಗೂ ವೊಡಾಫೋನ್, ನಂತರ ಬಿಎಸ್ಎನ್ಎಲ್ ಕಂಪನಿಗಳು ಗ್ರಾಹಕರ ಜೇಬಿಗೆ ದಿನದಿಂದ ದಿನಕ್ಕೆ ಹೆಚ್ಚಿನ ದರಕ್ಕೆ ರೀಚಾರ್ಜ್ ಮಾಡಿಕೊಳ್ಳಲು ಕತ್ತರಿ ಹಾಕಿದೆ. ಅದರಲ್ಲಿ ಮುಖ್ಯವಾಗಿ Airtel ಮತ್ತು Jio ದೈತ್ಯ ಕಂಪನಿಗಳು ಗ್ರಾಹಕರ ರೀಚಾರ್ಜ್ ದರದಲ್ಲಿ ಭಾರೀ ಪ್ರಮಾಣದ ಏರಿಕೆ ಮಾಡಿ ಬಡವರು ಹಾಗೂ ಜನಸಾಮಾನ್ಯರು ಕಷ್ಟದಿಂದ ಜೀವನ ಸಾಗಿಸುವ ಮಧ್ಯದಲ್ಲಿ ರೀಚಾರ್ಜ್ ದರ ಹೆಚ್ಚಳದಿಂದಾಗಿ ದಿನದಿಂದ ದಿನಕ್ಕೆ ಜೀವನ ನಡೆಸುವುದಕ್ಕೂ ತುಂಬಾ ಕಷ್ಟವಾಗುವಂತೆ ಪ್ರತಿ ತಿಂಗಳ ಖರ್ಚು ವೆಚ್ಚಗಳು ದುಬಾರಿಯಾಗುತ್ತಿವೆ. ಅದರಲ್ಲೂ ಮುಖ್ಯವಾಗಿ ಬಹಳಷ್ಟು ಜನರು ಒಂದು ಕಂಪನಿಯ ಸಿಮ್ ಬಳಕೆ ಮಾಡ್ತಾ ಇದ್ರೂ ಕೂಡ ಇನ್ನೊಂದು ಕಂಪನಿಯ ಸಿಮ್ಮನ್ನು ಖರೀದಿ ಮಾಡ್ತಾರೆ. ಆದರೆ ಗೃಹಿಣಿಯರಿಗಾಗಿ ಮತ್ತು ಮನೆಯಲ್ಲಿರುವ ಹಿರಿಯ ನಾಗರಿಕರಿಗಾಗಿ ಇಂಟರ್ನೆಟ್ ಇಲ್ಲದ ಮನೆ ಬಳಕೆಗಾಗಿ ಒಂದು ಇನ್ಕಮಿಂಗ್ ಮತ್ತು ಔಟ್ಗೋಯಿಂಗ್ಗೋಸ್ಕರ ಲ್ಯಾಂಡ್ಲೈನ್ ಫೋನ್ ತರಹದ ಒಂದು ಮೊಬೈಲ್ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಅನಗತ್ಯವಾಗಿ ಇತ್ತೀಚೆಗೆ ರೀಚಾರ್ಜ್ ಬೆಲೆಯಲ್ಲಿ ದುಬಾರಿ ಮಾಡಿದ್ದು ಬಡವರು ರೀಚಾರ್ಜ್ ಮಾಡಿಕೊಳ್ಳಲು ಕಷ್ಟವಾಗುವ ರೀತಿಯಲ್ಲಿ ರೀಚಾರ್ಜ್ ದರದಲ್ಲಿ ಭಾರೀ ಪ್ರಮಾಣದ ಏರಿಕೆ ಮಾಡಿದೆ. ಇದನ್ನೆಲ್ಲ ಅರಿತ ಕೇಂದ್ರದ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರ ದೈತ್ಯ ಕಂಪನಿಗಳಿಗೆ ಹೊಸ ರೂಲ್ಸ್ಗಳನ್ನು ಜಾರಿಗೊಳಿಸಿದೆ. ಇನ್ಮುಂದೆ ಕೇವಲ ಇಂಟರ್ನೆಟ್ ಅನಗತ್ಯವಾಗಿ ಅವಶ್ಯಕತೆ ಇಲ್ಲದವರಿಗೆ ಇಂಟರ್ನೆಟ್ ರೀಚಾರ್ಜ್ ಕಡ್ಡಾಯಗೊಳಿಸುವುದು ಸೂಕ್ತವಲ್ಲ ಎನ್ನುವ ಮಹತ್ವದ ಹೊಸ ರೂಲ್ಸ್ ಜಾರಿಗೊಳಿಸಿದೆ. ಹಾಗೂ ರೀಚಾರ್ಜ್ ಮುಗಿದ ಬಳಿಕ ಇನ್ಕಮಿಂಗ್ ಕರೆಗಳು ಕೂಡ ಇತ್ತೀಚೆಗೆ ಮೂರರಿಂದ ನಾಲ್ಕು ದಿನಗಳು ಮಾತ್ರ ಚಾಲ್ತಿಯಲ್ಲಿರ್ತಾ ಇದ್ರು. ಅದನ್ನು ಕೂಡ ಖಡಾಖಂಡಿತವಾಗಿ ಸ್ಥಗಿತಗೊಳಿಸಿ ಕೇಂದ್ರದ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರವು ಇದನ್ನು ಖಂಡಿಸಿದೆ. ಇನ್ಮುಂದೆ ಕೇವಲ ಇನ್ಕಮಿಂಗ್ ಮತ್ತು ಔಟ್ಗೋಯಿಂಗ್ಗೋಸ್ಕರ ರೀಚಾರ್ಜ್ ಮಾಡಿಕೊಳ್ಳಲು ಗ್ರಾಹಕರು ಅನುವು ಮಾಡಿಕೊಡಬೇಕು. ಭಾರತ ದೇಶದ ದೈತ್ಯ ಕಂಪನಿಗಳು ಇಡೀ ಭಾರತದ ಟೆಲಿಕಾಂ ಕ್ಷೇತ್ರವೇ ಅಲ್ಲಾಡಿಸುತ್ತಿವೆ. ಅವುಗಳು ತಂದಿರುವ ರೂಲ್ಸ್ ಜನರು ಪಾಲಿಸಬೇಕೆನ್ನುವ ರೀತಿಯಲ್ಲಿ ಹೊಸ ಹೊಸ ರೂಲ್ಸ್ಗಳನ್ನು ಜಾರಿಗೊಳಿಸುತ್ತವೆ. ನಿಯಂತ್ರಿಸಲು ಭಾರತೀಯ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರವು ಖಡಕ್ ಎಚ್ಚರಿಕೆಯೊಂದಿಗೆ ಹೊಸ ರೂಲ್ಸನ್ನು ಜಾರಿಗೊಳಿಸಿದ್ದು, ಇನ್ಮುಂದೆ ದೇಶದ ಬಡವರು ಕೂಡ ಯಾವುದೇ ತಿಂಗಳ ರೀಚಾರ್ಜ್ ಇಲ್ಲದೆ ರೂಪಾಯಿ ಇಪ್ಪತ್ತು ರೂಪಾಯಿಗಳಲ್ಲಿ ಸುಮಾರು ನಾಲ್ಕು ತಿಂಗಳು ವ್ಯಾಲಿಡಿಟಿ ಇರುವಂತೆ ಹೊಸ ಪ್ಲಾನ್ ಅನ್ನು ಘೋಷಿಸುವಂತೆ ಪ್ರತಿಯೊಂದು ಟೆಲಿಕಾಂ ಕಂಪನಿಗಳಿಗೆ ಟ್ರೈ ಆದೇಶಿಸಿದೆ. ಹಾಗೂ ಇತ್ತೀಚೆಗೆ ದೂರಸಂಪರ್ಕ ನಿಯಂತ್ರಣ ಪ್ರಾಧಿಕಾರವು ವರ್ಷಕ್ಕೆ ಕೇವಲ ಹತ್ತು ರೂಪಾಯಿಗಳಲ್ಲಿ ಸಿಮ್ ಆಕ್ಟಿವೇಟ್ ನೀಡುವಂತೆ ಸೂಚನೆಗಳನ್ನು ಕೂಡ ನೀಡಲಾಗಿದೆ. Jio, Airtel, ವೊಡಾಫೋನ್, ಐಡಿಯಾ ಮತ್ತು ಬಿಎಸ್ಎನ್ಎಲ್ ಬಳಕೆದಾರರಿಗೆ ಗುಡ್ ನ್ಯೂಸ್ ಅನ್ನು ನೀಡಿದೆ.
ಟ್ರೈ ಹೊಸ ನಿಯಮದಿಂದಾಗಿ ಗ್ರಾಹಕರ ಬೆಲೆ ಏರಿಕೆ ಸಂಕಷ್ಟದಿಂದ ನಿರಾಳತೆ ಅನುಭವಿಸಲಿದೆ. ರೀಚಾರ್ಜ್ ಪ್ಲಾನ್ ಮುಕ್ತಾಯವಾದ ಬಳಿಕ ಸಿಮ್ ನಿಷ್ಕ್ರಿಯ ಮಾಡಲಾಗುತ್ತದೆ ಎಂಬ ಭಯದಿಂದ ಜನರು ಹೆಚ್ಚುವರಿ ಬೆಲೆಯ ಪ್ಲಾನ್ ಆಕ್ಟಿವೇಟ್ ಮಾಡಿಕೊಳ್ಳುತ್ತಾರೆ. ನೀವು ತ್ವರಿತ ರೀಚಾರ್ಜ್ ಒತ್ತಡವನ್ನು ತಪ್ಪಿಸೋಕೆ ಸಾಧ್ಯವಿಲ್ಲ. ಟ್ರೈ ಮೊಬೈಲ್ ಬಳಕೆದಾರರ ಗ್ರಾಹಕರ ಹ್ಯಾಂಡ್ಬುಕ್ ಟ್ರಸ್ಟ್ ಗ್ರಾಹಕರ ಕೈಪಿಡಿ ಪ್ರಕಾರ ರೀಚಾರ್ಜ್ ಮುಗಿದ ನಂತರ ನಿಮ್ಮ ಸಿಮ್ ಸಕ್ರಿಯವಾಗಿದೆ. ತೊಂಬತ್ತು ದಿನಗಳ ನಂತರ ನಿಮಗೆ ಆಯಾ ನೆಟ್ವರ್ಕ್ ಸಿಬ್ಬಂದಿಯಿಂದ ಕರೆ ಮಾಡಲಾಗುತ್ತದೆ. ನಿಮ್ಮ ಪ್ಲಾನ್ ಮುಕ್ತಾಯವಾದ ಬಳಿಕ ಅಂದರೆ ಮೂರು ತಿಂಗಳ ಕಾಲ ಸಿಮ್ ಆಕ್ಟಿವ್ ಆಗಿರುತ್ತದೆ. ರೂಪಾಯಿ ಇಪ್ಪತ್ತಕ್ಕೆ ನಾಲ್ಕು ತಿಂಗಳ validity. Telecom Regulatory Authority of India ನಿಯಮಗಳ ಪ್ರಕಾರ ಯಾವುದೇ ಪ್ಲಾನ್ ಆಕ್ಟಿವೇಟ್ ಮಾಡಿಕೊಂಡರೂ ನಿಮ್ಮ ಸಿಮ್ ತೊಂಬತ್ತು ದಿನ ಚಾಲ್ತಿಯಲ್ಲಿರುತ್ತದೆ. ತೊಂಬತ್ತು ದಿನದ ನಂತರವೂ ಯಾವುದೇ ರೀಚಾರ್ಜ್ ಮಾಡಿಲ್ಲ ಅಂದರೆ, ಒಂದು ವೇಳೆ ನಿಮ್ಮ ಸಿಮ್ನಲ್ಲಿ ಇಪ್ಪತ್ತು ರೂಪಾಯಿ ಪ್ರೀಪೇಯ್ಡ್ ಬ್ಯಾಲೆನ್ಸ್ ಇದ್ದರೆ ಕಂಪನಿ ಆ ಹಣವನ್ನು ಕಡಿತಗೊಳಿಸುತ್ತದೆ. ಇಪ್ಪತ್ತು ರೂಪಾಯಿ ಕಡಿತದ ಬಳಿಕ ಸಿಮ್ ವ್ಯಾಲಿಡಿಟಿಯನ್ನು ಮೂವತ್ತು ದಿನಕ್ಕೆ ಏರಿಕೆ ಮಾಡಲಿದೆ. ಅಂದರೆ ಯಾವುದೇ ಪ್ಲಾನ್ ಇರದಿದ್ದರೂ ನಿಮ್ಮ ನೂರ ಇಪ್ಪತ್ತು ದಿನ ಅಂದರೆ ನಾಲ್ಕು ತಿಂಗಳು ವ್ಯಾಲಿಡಿಟಿ ಲಭ್ಯ. ಕೇವಲ ಇಪ್ಪತ್ತು ರೂಪಾಯಿಗಳಲ್ಲಿ ನಾಲ್ಕು ತಿಂಗಳ ವ್ಯಾಲಿಡಿಟಿ ನಿಮ್ಮದಾಗುತ್ತದೆ.